ಒಂಬತ್ತು ಸೂದಿನೊಳು ತುಂಡೆ ತೋಟೆ. ಬಲೆ ಬಲೆ ರೇ, ಬಲೆ ಬಲೆ ರೇ ಹುಡುಗವು ನೋಡರಿ, ಬಳದಿತೋ ಡುಬಾಕ ಇರಲೆ, ಗುರಿ ಬಳದಿತೋ ಡುಬಾಕ ಇರಲೇ ಇರಲೆ. ಇಲ್ಲಿರ್ಬ್ಯಾಡಲ್ಲಿಗೆ ಇಲ್ಲಿರ್ಬ್ಯಾಡಲ್ಲಿಗೆ ನಡಿಯೋ ನಡಿಯೋ ಮಾತಪುರ. ಒಂಬತ್ತು ಸೂದಿನೊಳು ತುಂಡೆ ತೋಟೆ.
ಒಂದು ಸೌಹಾರ್ದ ಸಾಂಸ್ಕೃತಿಕ ಪರಂಪರೆಯ ಗಟ್ಟಿ ಬೇರುಗಳು ಹೊಂದಿದಂಥ ನಾಡು. ಈ ನಾಡಿನೊಳಗ ಒಂದು ಕಡೆಗೆ ಮಠಗಳು ಭಜನೆಗಳ ಮೂಲಕ, ತತ್ವಪದಗಳ ಮೂಲಕ ಈ ಸೌಹಾರ್ದ ಸಾಂಸ್ಕೃತಿಕ ಪರಂಪರೆಯನ್ನ ಮುಂದುವರ್ಸ್ಕೊಂಡು ಬಂದಿದ್ದನ್ನ ನಾವು ನೋಡ್ತೀವಿ. ಮತ್ತೊಂದು ಕಡೆಗೆ ಅತ್ಯಂತ ಜನಸಾಮಾನ್ಯರು ತಮ್ಮ ಬದುಕಿನ ದಂದುಗವನ್ನ, ತಮ್ಮ ಹೈರಾಣನ್ನ ಮರೆಯ ಸಲುವಾಗಿ ಅಂತ ಭಾವಿಸಿದ್ರು ಅವರ ಬದುಕನ್ನೇ ಪ್ರತಿನಿಧಿಸುವಂತ ತತ್ವಪದಗಳನ್ನ ಭಜನೆಗಳ ಮೂಲಕ ಹಾಡಿ ಅದರೊಳಗಿನ ತತ್ವವನ್ನ, ಜೀವನ ಧೀರತೆಯನ್ನ, ಸಮಸ್ಯೆಗಳಿಗೆ ಪರಿಹಾರವನ್ನ, ತಮ್ಮ ಮನದ ಮಾತುಗಳನ್ನ ಒಬ್ಬರಿಂದ ಮತ್ತೊಬ್ಬರಿಗೆ ತಲುಪಿಸುವ ಅದನ್ನ ಇದು ಬಹಳ ಮಹತ್ವದ ಪರಂಪರೆ ನಮ್ಮಲ್ಲಿ ಅದ. ಆಕ್ಚುಲಿ ಈ ಭಜನೆ, ತತ್ವಪದ ಇವೆಲ್ಲದರೊಳಗೂ ತೊಡಗುವಂತ ಬಹುದೊಡ್ಡ ಜನ ಸಮುದಾಯ ನಮ್ಮ ರೈತರು, ಬಡ ರೈತರು, ಕೃಷಿ ಕೂಲಿ ಕಾರ್ಮಿಕರು ಮತ್ತು ಮಹಿಳೆಯರು ಮತ್ತು ಅತ್ಯಂತ ಸಾಮಾನ್ಯ ಜನ, ಎಲ್ಲ ಸಮುದಾಯದ ಜನ, ಒಂದು ಸಮುದಾಯ ಅಲ್ಲ. ಅಧ್ಯಾತ್ಮ ಭಕ್ತಿ ಅಂದ ಕೂಡಲೇ ಒಂದು ವರ್ಗದ ಜನ ಅಂತ ಭಾವಿಸ್ತಾನ, ಇದು ಅದು ಅಲ್ಲ. ತತ್ವಪದ ಅನ್ನೋದೇ ಒಂದು ಬದುಕು. ಬದುಕು ಸಾಂಸ್ಕೃತಿಕ ಮಗ್ಗಲಿನಿಂದ ಕೂಡ್ಯದಿದು. ಹುಟ್ಟಿನಿಂದ ಸಾವಿನವರೆಗೂ ಸಂಸ್ಕೃತಿ ಇಲ್ಲದೆ, ಸಾಂಸ್ಕೃತಿಕ ಪಲ್ ಸಾಂಸ್ಕೃತಿಕ ಫಲಕುಗಳಿಲ್ಲದೆ ನಮ್ಮ ಬದುಕು ಇಲ್ಲ. ಇದನ್ನ ಹೆಚ್ಚು ಯಾರು ನಿಸರ್ಗದೊಂದಿಗೆ ವ್ಯವಹರಿಸ್ತಾರೋ, ಯಾರು ದುಡಿಮೆಗೆ ತಮ್ಮನ್ನು ತಾವು ತೊಡ್ಕೊಳ್ತಾರೋ, ಯಾರು ಶ್ರಮ ಸಂಸ್ಕೃತಿಯ ಬದುಕಿನಿಂದ ಬರ್ತಾರೋ ಅವರಿಗೆ ಇದು ಚಲೋ ಗೊತ್ತದ. ಹಾಗಾಗಿನೇ ನಮ್ಮ ತತ್ವಪದಕಾರರು, ನಮ್ಮ ಸೂಫಿ ಸಂತರು ಬರೆದಂಥ ಹಾಡುಗಳಿದಾವಲ್ಲ, ಈ ಹಾಡುಗಳು ಕೇಳುಗರಿಗೆ, ಕೆಲವು ಹಾಡುಗಳು, ಕೆಲವು ತತ್ವಪದಗಳು ಕೇಳುಗರಿಗೆ ಅಧ್ಯಾತ್ಮ ಅಂತ ಅನಿಸಿದ್ರು ಸಹಿತ ಅದೆಲ್ಲವೂ ಸಹಿತ ಅದೆಲ್ಲವೂ ಸಹಿತ ಬದುಕಿಗೆ ಸಂಬಂಧಪಟ್ಟಂಥ ಹಾಡೇ ಆಗಿರ್ತದೆ. ಸೊ ಅವರು ಇಷ್ಟು ವರ್ಷಗಳಿಂದ, ನೂರಾರು ವರ್ಷಗಳಿಂದ ಈ ತತ್ವಪದವನ್ನ, ಈ ಭಜನಾ ಪರಂಪರೆಯನ್ನ ಒಂದು ರೀತಿ ಪಠ್ಯವಾಗಿ, ಸಿಲೆಬಸ್ ಆಗಿ, ಪಠ್ಯವಾಗಿ ಸಿಲೆಬಸ್ ಆಗಿ ಅದು ಮುಂದುವರ್ಸ್ಕೊಂಡು ಬಂದಾರ. ಇದು ಆ್ಯಕ್ಚುಲಿ ಬಹಳ ಗಂಭೀರವಾದಂಥ ಜೀವನ ಧೀರತೆಯ ಸಂಗತಿಗಳು ಇವೆಲ್ಲವೂ. ಇವು ಯಾರು ನಿರ್ಲಕ್ಷ್ಯ ಮಾಡುವಂಥದ್ದಲ್ಲ. ಒಂದು ಕಾಲಕ್ಕೆ ಹೇಳ್ತಿದ್ರು ಮೈಸೂರು ಕರ್ನಾಟಕದ ಅಂತ ನಮ್ಮ ರಾಜ್ಯ ಆಗಿದ್ದಾಗ ಹೈದರಾಬಾದ್ ಕರ್ನಾಟಕದೊಳಗೆ ಏನದ, ಯಾಕೆ ಅವರಿಗೆ ನಮ್ಮ ಕರ್ನಾಟಕದಲ್ಲಿ ಸೇರಿಸ್ಕೋಬೇಕು ಅಂತೆಲ್ಲ ಮಾತಾಡ್ತಿದ್ರು. ಹಾಗಲ್ಲ ಅದು. ಆ್ಯಕ್ಚುಲಿ ಅವ್ರಿಗೆ ಅವರಿಗೂ ಗೊತ್ತದ ಈ ಮಾತುಗಳು. ಯಾವಾಗ ಇದೊಂದು ಕತ್ತಲೆ ಭಾಗ, ಇಲ್ಲಿ ಏನೂ ಇಲ್ಲ, ಎಂಥದೂ ಸಾಕ್ಷರತೆ ಇಲ್ಲ ಅಂತೆಲ್ಲ ಅವ್ರು ಮಾತಾಡೋ ಟೈಮಲ್ಲಿ ದೊಡ್ಡ ಮಟ್ಟದ ಸಾಕ್ಷರತೆ ನಮ್ಮಲ್ಲಿ ನಮ್ಮ ತತ್ವಪದಕಾರರು, ಭಜನಾಕಾರರು ನಡೆಸಿಕೊಟ್ಟಿದ್ದನ್ನು ನಾವು ನೋಡ್ತೀವಿ. ಪ್ರತಿ ಭಜನಾ ಕೇಂದ್ರಗಳು, ಪಟ್ ಅಧ್ಯಯನ ಕೇಂದ್ರಗಳು, ಪಠ್ಯಗಳವೆಲ್ಲ ಅವರು ತತ್ವಪದಗಳು ನಮ್ಮ ಪಠ್ಯಗಳು. ಸೊ ಹಾಗಾಗಿ ಇವತ್ತು ನಮ್ಮ ಕನಕದಾಸ ಅಧ್ಯಯನ ಪೀಠ ಮತ್ತು ರಂಗಾಯಣ, ಕನ್ನಡ ಸಂಸ್ಕೃತಿ ಇಲಾಖೆ, ನಮ್ಮ ಸಮಾಜ ಕರ್ನಾಟಕದವರು ಇದರೊಂದಿಗೆ ಹೆಜ್ಜೆ ಹಾಕ್ಯಾರ. ಸೊ ಇವರೆಲ್ಲರೂ ಸೇರಿ ಒಂದು ಕಡೆಗೆ ತತ್ವಪದ, ಮತ್ತೊಂದು ಕಡೆಗೆ ಖವಾಲಿ, ಒಂದು ಕಡೆಗೆ ವಚನ ಗಾಯನ, ಇವೆಲ್ಲವೂ ಸಹಿತ ಬಹುದೊಡ್ಡ ಸಾಂಸ್ಕೃತಿಕ ಪರಂಪರೆಯನ್ನೇ ಇಲ್ಲಿ ಬಿಂಬಿಸ್ತಾ ಇದ್ದಾರೆ. ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ, ಪಾರ್ಸಿ, ಬೌದ್ಧ, ಜೈನ್, ಲಿಂಗಾಯತ್, ಆಸ್ತಿಕ್, ನಾಸ್ತಿಕ್ ಎಲ್ಲರೂ ಕೂಡಿ ಬದುಕುವಂತಹ ಭಾವೈಕ್ಯತೆಯನ್ನು ಗಟ್ಟಿಗೊಳಿಸಿದಾರ. ಇಲ್ಲಿ ಬಂದು ಪ್ರಸ್ತುತಪಡಿಸಿದಂಥ ಎಲ್ರಿಗೂ ನಾನು ಮನದುಂಬಿ ಸಲಾಂ, ನಮಸ್ಕಾರ ಹೇಳ್ತೇನೆ.
ಕವ್ವಾಲಿ, ಈ ಎಲ್ಲ ಪದಗಳ ಒಂದು ಹಾಡುಗಾರಿಕೆ ಗಮಲು ಇಲ್ಲಿದೆ. ಇದೊಂದು ಭಾವೈಕ್ಯತೆ ಪರಂಪರೆ. ಇಲ್ಲಿ ಸೂಫಿಗಳ ಕವ್ವಾಲಿಗಳು ಕೂಡ ಇವೆ, ಶರಣರ ವಚನಗಳಿವೆ, ಸಂತರ ತತ್ವಪದಗಳಿವೆ, ದಾಸರ ಕೀರ್ತನೆಗಳಿವೆ. ಹಾಗೆಯೇ ಬಾಬಾ ಸಾಹೇಬರನ್ನು ಕೇಂದ್ರೀಕರಿಸಿಕೊಂಡಿರ್ತಕ್ಕಂಥ ಪದಗಳು ಕೂಡ ಇಲ್ಲಿವೆ. ಅಂದರೆ ಅನುಭವ ಅನ್ನೋದು ಪೌರೋಹಿತರ ವೈದಿಕಕ್ಕಿಂತ ಭಿನ್ನವಾದದ್ದು. ಅನುಭವ ಅನ್ನೋದು ಜನಜೀವನದ ಒಡನಾಡಿ. ಪ್ರತಿಯೊಬ್ಬರ ಬದುಕಿನಲ್ಲಿ ಅನುಭವದ ಸೆಳಕು ಅನ್ನೋದು ಇದ್ದೇ ಇರ್ತದೆ. ಅನುಭವ ಅನ್ನೋದಕ್ಕೆ ಪೂರ್ವಜನ್ಮದ ಪುಣ್ಯ ಗಿಣ್ಯ ಅಂಥದ್ದೇನೂ ಇಲ್ಲ. ಅನುಭವ ಅನ್ನೋದಕ್ಕೆ ದಿನನಿತ್ಯದ ಬದುಕಿನ ಗಾಥೆನೇ ಅನುಭವದ ಮೊತ್ತವಾಗಿ ಒದಗಿ ಬರ್ತದೆ ಅನ್ನುವಂಥ ಪದಗಳನ್ನು ಇಲ್ಲಿ ಬೆಳಗಿನಿಂದ ಹಾಡುಗಾರಿಕೆ ನಡೆದಿದೆ. ಸುಮಾರು ನಮ್ಮ ಕಲ್ಯಾಣ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ಹಾಡುಗಾರರು ಬಂದಿದ್ದಾರೆ. ನಿರಂತರ ಈ ಗಾಯನ ಗಮಲು ಹರಡ್ತಾನೇ ಇದೆ. ಮುಂದಿನ ತಲೆಮಾರಿಗೆ ಇದು ದಾಟಿಸಬೇಕು. ನಮ್ಮ ಯುವಕರಿಗೆ ಈ ಭಜನೆ ಪದ, ತತ್ವಪದಗಳ ರುಚಿ ಹಚ್ಚಬೇಕನ್ನೋದೇ ಇದರ ಉದ್ದೇಶ. ಮೀನಾಕ್ಷಿ ಬಾಳಿ.